ಮನೆಯಲ್ಲಿ ವೆರೈಟಿ ವೆರೈಟಿ ಆಗಿರುವಂತಹ ಬಜ್ಜಿನ ಟ್ರೈ ಮಾಡಿರ್ತೀವಿ, ಆದರೆ ರೋಡ್ ಸೈಡಲ್ಲಿ ಸಿಗುತ್ತಲ್ಲ ಈ ಥರ ಸ್ಪೆಷಲ್ ಕ್ಯಾಪ್ಸಿಕಂ ಬಜ್ಜಿನ ನೀವು ಯಾವತ್ತಾದರೂ ಮನೆಯಲ್ಲಿ ಟ್ರೈ ಮಾಡಿದ್ದೀರಾ? ನಾನಿವತ್ತು ಅದೇ ಸ್ಪೆಷಲ್ ಕ್ಯಾಪ್ಸಿಕಂ ಬಜ್ಜಿನ ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಹೇಗೆ ರುಚಿಯಾಗಿ ಮಾಡ್ಕೊಳ್ಬೋದಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಬಜ್ಜಿ ಮಾಡ್ಕೊಳ್ಳೋಕ್ಕೆ ನಾನು ದಪ್ಪ ದಪ್ಪ ಇರುವಂತಹ ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಈ ಕ್ಯಾಪ್ಸಿಕಮ್ನ ತೊಗೊಂಡು ಈ ಥರ ಮಧ್ಯ ಮಧ್ಯೆ ಒಂದು ಎರಡು ಮೂರು ಕಡೆ, ಒಂದು ಕ್ಯಾಪ್ಸಿಕಮ್ಗೆ ಒಂದು ಎರಡು ಮೂರು ಕಡೆ ಈ ಥರ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಇಡೀ ಕ್ಯಾಪ್ಸಿಕಮ್ನ ಎಣ್ಣೆಯಲ್ಲಿ ಹಾಕಿದಾಗ ಬಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಯಾವುದೇ ಕಾರಣಕ್ಕೂ ಇದು ಇಡೀ capsicum bajji ಮಾಡಬೇಕಾದ್ರೆ ಈ ಥರ ಮಧ್ಯದಲ್ಲಿ ಲೈಟಾಗಿ ಒಂದು ಕ್ಯಾಪ್ಸಿಕಮ್ನಲ್ಲಿ ಒಂದು ಮೂರ್ನಾಲ್ಕು ಕಡೆ ಕಟ್ ಮಾಡ್ಕೊಳ್ಳಿ. ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಂಡಿದ್ದಾಗಿದ್ಮೇಲೆ ಅದನ್ನು ಒಂದು ಸೈಡಿಗೆ ಇಟ್ಕೊಳ್ಳೋಣ. ಬಜ್ಜಿಗೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಹಿಟ್ಟು ರೆಡಿ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಒಂದು ಬಟ್ಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಭಾಗ ಅಂದರೆ ಕಾಲು ಬಟ್ಲು ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಅಚ್ಕಾರದ ಪುಡಿ, ಒಂದು ಸ್ಪೂನ್ ಉಪ್ಪನ್ನ ರುಚಿಗೆ ತಕ್ಕ ನೀವು ಎಷ್ಟು ತೊಗೊಂಡಿದ್ದೀರ ಕಡಲೆ ಹಿಟ್ಟು ಅದಕ್ಕೆ ತಕ್ಕಾಗೆ ಉಪ್ಪನ್ನು ತೊಗೊಳ್ಳಿ. ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಂಡು ನಾವು ಡ್ರೈ ಇದ್ದಾಗಲೇ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಯಾಕಂದರೆ ನಾನು ಇಲ್ಲಿ ಇಡೀ ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ, ಅದರಲ್ಲೂ ದಪ್ಪ ಇರುವಂತಹ ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಅದು ಕೋಟಿಂಗು ಚೆನ್ನಾಗಿ ಆಗಬೇಕು, ಅದಕ್ಕೋಸ್ಕರ ಹಿಟ್ಟನ್ನು ಹದವಾಗಿ ಕಲಿಸ್ಕೊಳ್ಬೇಕು. ಹಿಟ್ಟನ್ನು ತೆಳುವಾಗಿ ಕಲಿಸ್ಕೊಂಡ್ರೆ ಕ್ಯಾಪ್ಸಿಕಮ್ ಮೇಲೆ ಕೋಟಿಂಗ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಹದಕ್ಕೆ ಕಲಿಸ್ಕೊಂಡು ನೀವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ಬೀಟ್ ಮಾಡ್ತೀರಾ, ಈ ಥರ ಕಲಸಿ ಕಲಸಿ ತೊಗೊಳ್ತೀರಾ, ಅಷ್ಟು ಸ್ಪಾಂಜಿಯಾಗಿ ದಪ್ಪ ದಪ್ಪವಾಗಿ capsicum bajji ಬರುತ್ತೆ. ಹಾಗೆ ತುಂಬಾ ಸಾಫ್ಟ್ ಆಗುತ್ತೆ. ಈ ಥರ ಕಲಿಸ್ಕೊಂಡ್ಮೇಲೆ ಒಂದು ಸ್ಪೂನು ಒಂದು ಸ್ಪೂನ್ ಪೂರ್ತಿಯಾಗಿಯೂ ತೊಗೊಂಡಿಲ್ಲ, ಒಂದು ಮುಕ್ಕಾಲು ಸ್ಪೂನು ಅಡುಗೆ ಅರಿಶಿನ ತೊಗೊಂಡಿದ್ದೀನಿ. ಅಡುಗೆ ಅರಿಶಿನ ತೊಗೊಂಡು ಮತ್ತೊಂದು ಸಲ ಚೆನ್ನಾಗಿ ಬೀಟ್ ಮಾಡಿ, ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಹಿಟ್ಟನ್ನು ಅಷ್ಟು ಬೀಟ್ ಮಾಡಿ ತೊಗೊಳ್ಳಿ. ನಂತರ ಕ್ಯಾಪ್ಸಿಕಮ್ನ ಈ ಥರ ಕಡಲೆ ಹಿಟ್ಟಲ್ಲಿ ಮುಳುಗಿಸ್ಕೊಳ್ಳಿ. ಚೆನ್ನಾಗಿ ಕವರ್ ಆಗಿರಬೇಕು ಅಲ್ಲಿ ತನಕ ಇದನ್ನು ಒಂದು ರೌಂಡು ಕ್ಯಾಪ್ಸಿಕಮ್ನ ಅದರೊಳಗೆ ತಿರುಗಿಸ್ಕೊಂಡು ನಿಧಾನವಾಗಿ ಎಣ್ಣೆಲಿ ಬಿಟ್ಕೊಳ್ಳಿ. ಒಂದು ಐದು ನಿಮಿಷ ಆದಮೇಲೆ ನೋಡಿ ಈ ಕಲರ್ ಬರುತ್ತೆ. ಇಲ್ಲಿ ಬಜ್ಜಿ ತುಂಬ ದೊಡ್ಡದಿರೋದ್ರಿಂದ ಮೇಲೆ ಈ ಥರ ಎಣ್ಣೆನ ಹಾಕ್ಕೊಳ್ತಾ ಇದ್ದರೆ ಒಳಗಡೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಮತ್ತೊಂದು ಬಜ್ಜಿನ ಅದೇ ರೀತಿ ಕಡಲೆ ಹಿಟ್ಟಲ್ಲಿ ಕ್ಯಾಪ್ಸಿಕಮ್ನ ಮುಳುಗಿಸ್ತಾ ಇದ್ದೀನಿ. ಈ ಥರ ನೀಟಾಗಿ ಕವರ್ ಆಗಬೇಕು, ಅಲ್ಲಿ ತನಕ ತಿರುಗಿಸಿ ನಂತರ ಎಣ್ಣೆ ಒಳಗಡೆನೆ ಹಾಕ್ಕೊಳ್ಳಿ. ನಾನಿಲ್ಲಿ ಚಿಕ್ಕ ಬಾಣಲಿ ತೊಗೊಂಡಿದ್ದೀನಿ, ಅದಕ್ಕೆ ಒಂದೊಂದೇ ಹಾಕ್ತಾಯಿದ್ದೀನಿ. ನೀವು ದೊಡ್ಡ ಬಾಣಲಿ ತೊಗೊಂಡು ಜಾಸ್ತಿ ಎಣ್ಣೆ ಇಟ್ಕೊಂಡ್ರೆ ಒಂದು ಎರಡು ಮೂರು ಒಟ್ಟಿಗೆ ಫ್ರೈ ಮಾಡ್ಕೊಳ್ಬೋದು. ನೋಡಿ, ಈಗ ಮೀಡಿಯಮ್ ಉರಿಲಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಬಿಸಿ ಬಿಸಿಯಾಗಿರೋಂತಹ ಸ್ಟ್ರೀಟ್ ಸ್ಟೈಲಲ್ಲೇ ಇರುವಂತಹ capsicum bajji ರೆಡಿ ಆಯಿತು. ಈ ಬಜ್ಜಿ ಮಾಡ್ಕೋಬೇಕಾದ್ರೆ ನೀವು ನೆನ್ಪಿಟ್ಕೊಳ್ಬೇಕಾಗಿರೋದು ಎರಡೇ ಅಂಶ. ಒಂದು, ಕ್ಯಾಪ್ಸಿಕಮ್ನ ನೀವು ಮೊದಲೇ ಕಟ್ ಮಾಡ್ಕೋಬೇಕು. ಯಾಕಂದರೆ ಇಲ್ಲಿ ಹೋಲ್ ಕ್ಯಾಪ್ಸಿಕಮ್ನೇ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಳಗಡೆ ಪ್ರೆಷರ್ ಜಾಸ್ತಿಯಾಗಿ ಬಸ್ಟ್ ಆಗೋ ಚಾನ್ಸಸ್ ಇರುತ್ತೆ ಫ್ರೈ ಮಾಡಬೇಕಾದ್ರೆ. ಅದಕ್ಕೋಸ್ಕರ ನೀವು ಒಂದು ಕ್ಯಾಪ್ಸಿಕಮಲ್ಲಿ ಒಂದು ಎರಡು ಮೂರು ಸೈಡು ಕಟ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನೊಂದು ಹಿಟ್ಟನ್ನು ಹದವಾಗಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. capsicum bajji ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಹಾಗೆ ಬೇಕಿದ್ದರೂ ತಿನ್ಬೋದು. ಈ ಥರ ಸ್ಟ್ರೀಟ್ ಸೈಡಲ್ಲಿ ಕೊಡ್ತಾರಲ್ವ, ಕಟ್ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ, ಕ್ಯಾರೆಟು, ಹಾಗೆ ಉಪ್ಪು, ಖಾರ, ಟೊಮೊಟೊ ಎಲ್ಲ ಕಟ್ ಮಾಡಿ ಹಾಕ್ಕೊಡ್ತಾರಲ್ವ, ಆ ರೀತಿ ಬೇಕಿದ್ದರೂ ತಿನ್ಬೋದು. ಎರಡೂ ರೀತಿ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.